ಓಂ ಶಾಂತಿ. ಯಜ್ಞಮಾತೆ ಜಗದಂಬ ಸರಸ್ವತಿಜಿಯವರ ಮುಂದಿನ ಭಾಗವನ್ನು ನೋಡೋಣ. ನಮ್ಮ ಪ್ರೀತಿಯ ಮಮ್ಮ ಮಾತೇಶ್ವರಿಯವರಿಂದ ಎಲ್ಲರೂ ಸಂತುಷ್ಟರಾಗಿದ್ದರು ಮತ್ತು ಮಾತೇಶ್ವರಿಯವರು ಎಲ್ಲರಿಂದ ಸಂತುಷ್ಟರಾಗಿದ್ದರು. ನೋಡು, ನಮ್ಮ ಜಗದಂಬ ಸರಸ್ವತಿ ಸರಸ್ವತಿಜಿಯವರು, ನಮ್ಮ ಮಮ್ಮಾರವರು ಎಲ್ಲರಿಂದಲೂ ಕೂಡ ಅವರು ಸಂತುಷ್ಟರಾಗಿದ್ದರು ಮತ್ತು ಎಲ್ಲರಿಗೂ ಅವರು ಪ್ರಿಯರಾಗಿದ್ದರು. ಮಾತೇಶ್ವರಿಯವರು ಯಾರ ಭಾವ ಸ್ವಭಾವದ ಪ್ರಭಾವದಲ್ಲೂ ಬರುತ್ತಿರಲಿಲ್ಲ. ಎಲ್ಲರನ್ನೂ ಪ್ರೀತಿಯಿಂದ ಗೆಲ್ಲುತ್ತಿದ್ದರು. ಆದ್ದರಿಂದ ಯಾರೂ ಅವರನ್ನು ಬೇರೆಯವರು ಎಂದು ಭಾವಿಸುತ್ತಿರಲಿಲ್ಲ. ಈಶ್ವರೀಯ ಜ್ಞಾನದ ಹೊಸ ಮಾತುಗಳನ್ನು ಒಪ್ಪದೇ ಇರುವವರು ಸಹ ಮಾತೇಶ್ವರಿಯವರ ವ್ಯಕ್ತಿತ್ವದ ಬಗ್ಗೆ ಮಹಿಮೆ ಮಾಡುತ್ತಿದ್ದರು. ಎಲ್ಲರೂ ಅವರನ್ನು ತಮ್ಮ ತಾಯಿ ಎಂದು ತಿಳಿಯುತ್ತಿದ್ದರು. ಪ್ರತಿಯೊಬ್ಬರೂ ಮಮ್ಮರವರಿಗೆ ಗೌರವವನ್ನು ಕೊಡುತ್ತಿದ್ದರು. ತಾಯಿಯ ಭಾವನೆಯಿಂದ, ಆದರದಿಂದ ಅವರನ್ನು ನೋಡ್ತಾ ಇದ್ದರು. ಈಗ ಬ್ರಹ್ಮಕುಮಾರ ಸಹೋದರ ಬ್ರಿಜ್ ಮೋಹನ್ ಜೀ ಅವರು ಮಾತೇಶ್ವರಿಜಿಯವರ ಜೊತೆಗಿನ ತಮ್ಮ ಅನುಭವವನ್ನು ಇಲ್ಲಿ ಹಂಚ್ಕೋತಾ ಇದ್ದಾರೆ. ಮಾತೇಶ್ವರಿಯವರಿಂದ ಸಾಕಾರದಲ್ಲಿ ಅಲೌಕಿಕ ಸ್ನೇಹ ಮತ್ತು ಪಾಲನೆ ಪಡೆದಿರುವ ಸೌಭಾಗ್ಯಶಾಲಿ ಮಕ್ಕಳ ಪೈಕಿ ನಾನೂ ಒಬ್ಬನಾಗಿದ್ದೇನೆ. ನೋಡಿ, ಬ್ರಹ್ಮಕುಮಾರ ಸಹೋದರರಾದಂತಹ ಬ್ರಿಜ್ ಮೋಹನ್ ಜೀ ಅವರು ಹೇಳ್ತಾ ಇದ್ದಾರೆ, ಮಾತೇಶ್ವರಿಯವರ ಸಾಕಾರದಲ್ಲಿ ಅಲೌಕಿಕ ಸ್ನೇಹ ಮತ್ತು ಪಾಲನೆ ಪಡೆದಿರುವಂಥ ನಾನೇ ಅತ್ಯಂತ ಸೌಭಾಗ್ಯಶಾಲಿಯಾಗಿದ್ದೇನೆ ಅಂತ ಹೇಳ್ತಾ ಇದ್ದಾರೆ. ಮಾತೇಶ್ವರಿಯವರ ಜೊತೆ ನನ್ನ ಮೊಟ್ಟ ಮೊದಲ ಭೇಟಿ ಸಾವಿರದ ಒಂಬೈನೂರ ಐವತ್ತೈದರಲ್ಲಿ ಆಯಿತು. ಆಗ ನಾನು ಚಾರ್ಟರ್ಡ್ ಅಕೌಂಟೆಂಟ್ನ ವಿದ್ಯಾಭ್ಯಾಸ ಮಾಡುತ್ತಿದ್ದೆ ಮತ್ತು ಈ ಈಶ್ವರೀಯ ವಿಶ್ವವಿದ್ಯಾಲಯದ ದೆಹಲಿ ಸೇವಾ ಕೇಂದ್ರದಲ್ಲಿ ಈಶ್ವರೀಯ ಜ್ಞಾನ ಯೋಗದ ಶಿಕ್ಷಣ ಪಡೆದುಕೊಂಡು ಕೆಲವು ತಿಂಗಳುಗಳಷ್ಟೇ ಆಗಿತ್ತು. ಆಗ ನಾನು ನನ್ನ ಲೌಕಿಕ ತಾಯಿ ತಂದೆ ಮತ್ತು ಸಹೋದರ ಸಹೋದರರ ಜೊತೆ ಪಿತಾಶ್ರೀ ಮತ್ತು ಮಾತೇಶ್ವರಿಯವರನ್ನು ಮಿಲನ ಮಾಡಲು ಅಬು ಪರ್ವತದಲ್ಲಿರುವ ಮಧುಬನ ಸ್ವರ್ಗಾಶ್ರಮಕ್ಕೆ ಹೋಗಿದ್ದೆ. ಪ್ರಥಮ ಮಿಲನದ ಸಮಯದಲ್ಲಿ ಹಿಸ್ಟ್ರಿ ಹಾಲ್ನಲ್ಲಿ ಒಂದು ಗದ್ದೆಯ ಮೇಲೆ ಪಿತಾಶ್ರೀಯವರು ಹಾಗೂ ಮತ್ತೊಂದು ಗದ್ದೆಯ ಮೇಲೆ ಮಾತೇಶ್ವರಿಜಿಯವರು ವಿರಾಜಮಾನರಾಗಿದ್ದರು. ನಾನು ಇಬ್ಬರ ಕಡೆಯೂ ಮತ್ತೆ ಮತ್ತೆ ನೋಡುತ್ತಿದ್ದೆ. ಮಮ್ಮ ಒಂದು ಅಲೌಕಿಕ ರೀತಿಯಲ್ಲಿ ಮುಗುಳ್ನಗುತ್ತಿದ್ದರು. ಅವರ ಮುಖಮಂಡಲದಿಂದ ಆತ್ಮೀಯತೆ ಹೊರಹೊಮ್ಮುತ್ತಿತ್ತು. ಅವರ ನಯನಗಳಿಂದ ಅಪಾರವಾದ ಸ್ನೇಹ ಹೊರಹೊಮ್ಮುತ್ತಿತ್ತು. ಮಮ್ಮಾರವರ ವ್ಯಕ್ತಿತ್ವವು ಬಹಳ ಪ್ರಭಾವಶಾಲಿ ಮತ್ತು ಸಹಜವಾಗಿ ಆಕರ್ಷಿಸುವಂಥದ್ದಾಗಿತ್ತು. ನನಗೆ ಚೆನ್ನಾಗಿ ನೆನಪಿದೆ, ಅವರು ಏನನ್ನೂ ಹೇಳಿರಲಿಲ್ಲ ಮತ್ತು ಯಾವುದೇ ಬಾಹ್ಯ ಸಂಕೇತ ಕೂಡ ಮಾಡಿರಲಿಲ್ಲ.
ಅವರು ಕೇವಲ ಕುಳಿತಿದ್ದರು ಮತ್ತು ಮುಗುಳ್ನಗುತ್ತಿದ್ದರು. ಆದರೆ ಅವರ ಆ ಮುಗುಳ್ನಗೆಯಲ್ಲಿ ಎಂತಹ ಜಾದೂ ಇತ್ತೆಂದರೆ ನನ್ನನ್ನು ಅವರು ಕರೆಯುತ್ತಿರುವಂತೆ ಸ್ಪಷ್ಟವಾಗಿ ಅನುಭವವಾಯಿತು. ನಾನು ಸ್ವತಃ ಎದ್ದು ಹೋಗಿ ಅಲೌಕಿಕ ತಾಯಿಯ ಹತ್ತಿರ ಕುಳಿತುಬಿಟ್ಟೆ. ಆಹಾ, ಅವರ ಸಾನ್ನಿಧ್ಯ ಎಷ್ಟೊಂದು ತಪನ ತಪಸ್ಸನ್ನು ಶೀತಲವನ್ನಾಗಿ ಮಾಡುವಂಥದ್ದಾಗಿತ್ತು. ಆ ಕ್ಷಣವೇ ಭಕ್ತರು ತಾಯಿಯನ್ನು ಶೀತಲಾದೇವಿ ಎಂದು ಏಕೆ ಕರೆಯುತ್ತಾರೆ ಎಂದು ನಾನು ತಿಳಿದುಕೊಂಡೆ. ತಾಯಿಯು ತಮ್ಮ ರೆಕ್ಕೆಯ ಸಮಾನವಾದ ಕೋಮಲ ಮತ್ತು ಕಮಲ ಸಮಾನ ಪವಿತ್ರ ಹಸ್ತಗಳಿಂದ ಪ್ರೀತಿಯಿಂದ ಬೆನ್ನನ್ನು ತಟ್ಟಿ ನನ್ನನ್ನು ನನ್ನ ಬಾಯಿಯನ್ನು ಸಿಹಿ ಮಾಡಿದರು. ಅಂದರೆ ಬ್ರಜಮೋಹನ್ ಜಿಯವರಿಗೆ ಎಂತಹ ಅನುಭವ ಆಯಿತಂದರೆ, ಶೀತಲ ದೇವಿಯ ಹತ್ತಿರದಲ್ಲಿ ಕೂತ್ಕೊಂಡು ನಾ ಆ ಒಂದು ಅವರಿಂದ ಒಂದು ಆ ಶಕ್ತಿಯನ್ನು ನಾನು ಪಡೆದುಕೊಳ್ಳುತ್ತೇನೆ ಅನ್ನುವಂಥ ಅನುಭವ ಸಹೋದರ ಬ್ರಜಮೋಹನ್ ಜಿಯವರಿಗೆ ಆಯಿತು ಅಂತ ತಿಳಿಸ್ತಾ ಇದ್ದಾರೆ. ಮತ್ತು ಹೇಳ್ತಾ ಇದ್ದಾರೆ ಬಾಯಿಜಿಯವರು, ನಾನು ಎಷ್ಟು ದಿನ ಅಬುವಿನಲ್ಲಿ ಇದ್ದೇನೋ ಅಷ್ಟು ದಿನ ನಾನು ಒಂದು ವಿಚಿತ್ರವಾದ ಗೊಂದಲದ ಅನುಭವ ಮಾಡಿದೆ. ಇದರ ಬಗ್ಗೆ ಇಲ್ಲಿಯವರೆಗೂ ಯಾರಿಗೂ ಹೇಳಿಲ್ಲ. ತಾವು ಯೋಚಿಸುತ್ತಿರಬಹುದು, ಇಂತಹ ಯಾವ ಅಪರೂಪದ ಗೊಂದಲ ಇರಬಹುದು, ಯಾವುದನ್ನು ನಾನು ಇಲ್ಲಿಯವರೆಗೂ ನನ್ನ ಹತ್ತಿರವೇ ಇಟ್ಟುಕೊಂಡಿದ್ದೇನೋ ಎಂದು. ಆ ಮಾತು ಏನೆಂದರೆ, ಕ್ಲಾಸ್ನಲ್ಲಿ ಚೇಂಬರ್ನಲ್ಲಿ ಆ ದಿನಗಳಲ್ಲಿ ಬಾಬಾ ಮತ್ತು ಮಮ್ಮ ಕ್ಲಾಸ್ ನಂತರ ಜ್ಞಾನದ ಚಿಟ್ಚಾಟ್ ಮಾಡುವುದಕ್ಕಾಗಿ ಬೇರೆ ಕೋಣೆಗೆ ಬಂದು ಕುಳಿತುಕೊಳ್ಳುತ್ತಿದ್ದರು. ಅದನ್ನು ಚೇಂಬರ್ ಎಂದು ಹೇಳಲಾಗುತ್ತದೆ. ಟೋಲಿ ಸಹ ಸಿಗುತ್ತಿತ್ತು. ಬಾಬಾ ಮತ್ತು ಮಮ್ಮ ಇಬ್ಬರೂ ವಿರಾಜಮಾನರಾಗಿರುವ ಯಾವುದೇ ಸ್ಥಾನದಲ್ಲಿರುತ್ತಿದ್ದರೋ ಆಗ ಇಬ್ಬರಲ್ಲಿ ಯಾರಿಂದ ದೃಷ್ಟಿ ತೆಗೆದುಕೊಳ್ಳಬೇಕು ಮತ್ತು ಯಾರ ದೃಷ್ಟಿಯಿಂದ ವಂಚಿತನಾಗಲಿ ಎಂಬ ಗೊಂದಲದಲ್ಲಿ ಬೀಳುತ್ತಿದ್ದೆ. ಒಂದು ಕಡೆ ಜ್ಞಾನ ಸೂರ್ಯನ ತೇಜಸ್ಸು ಮತ್ತು ಪ್ರಕಾಶತೆ ಇದ್ದರೆ, ಮತ್ತೊಂದು ಕಡೆ ಜ್ಞಾನ ಚಂದ್ರಮ ಪ್ರಕಾಶ ಹಾಗೂ ಶೀತಲ ಇತ್ತು ಶೀತಲತೆ ಇತ್ತು. ನಾನು ಎರಡನ್ನೂ ಒಟ್ಟಿಗೆ ಪ್ರಾಪ್ತಿ ಮಾಡಿಕೊಳ್ಳಲು ಬಯಸುತ್ತಿದ್ದೆ. ನಂತರ ನಾನು ಅದಕ್ಕೆ ಪರಿಹಾರ ಹುಡುಕಿದೆ ಮತ್ತು ಇಬ್ಬರಿಂದಲೂ ಒಬ್ಬರ ದೃಷ್ಟಿಯ ನಂತರ ಇನ್ನೊಬ್ಬರ ದೃಷ್ಟಿಯನ್ನು ತೆಗೆದುಕೊಳ್ಳುತ್ತಿದ್ದೆ. ನಮ್ಮ ಲೌಕಿಕ ತಾಯಿಯೂ ತಾಯಿಗೂ ಅಲೌಕಿಕ ತಾಯಿ, ನಮ್ಮ ಲೌಕಿಕ ತಾಯಿಯವರೇ ಅಲೌಕಿಕ ತಾಯಿಯವರೇ ಅಂತ ಹೇಳ್ತಾ ಇದ್ದಾರೆ. ಮಮ್ಮ ಯೌವನಾವಸ್ಥೆಯ ಕನ್ಯೆಯಾಗಿದ್ದರು. ಆದರೆ ಯಜ್ಞಮಾತೆಯಾಗಿ ಕಾರ್ಯ ಸಂಪಾಲನೆ ಮಾಡುತ್ತಿದ್ದಂತೆ ಅವರ ಶಾರೀರಿಕ ಆಕೃತಿಯಲ್ಲಿಯೂ ಸಹ ಎಷ್ಟೊಂದು ಆಶ್ಚರ್ಯಜನಕ ಪರಿವರ್ತನೆ ಕಂಡು ಬಂದಿತ್ತೆಂದರೆ, ವೃದ್ಧರಿಗಿಂತಲೂ ವೃದ್ಧ ವ್ಯಕ್ತಿಗೂ ಸಹ ಅವರಿಂದ ಸ್ವಾಭಾವಿಕವಾಗಿ ತಾಯಿಯ ಅನುಭವ ಆಗುತ್ತಿತ್ತು. ನೋಡಿ, ಅವರನ್ನು ನೋಡಿದ್ರೆ ಅವ ತಾಯಿಯ ಅನುಭವ ಆಗ್ತಿತ್ತು ಅಂತ ಬಾಯಿಜಿಯವರು ತಿಳಿಸ್ತಾ ಇದ್ದಾರೆ. ಹಾಗೆ ನೋಡಿದರೆ ಅಂದಿನ ದಿನವೇ ನನ್ನ ಲೌಕಿಕ ತಂದೆ ಮತ್ತು ಅನ್ಯ ದೊಡ್ಡ ವಯಸ್ಸಿನ ಮಕ್ಕಳು ಸಹ ಅವರನ್ನು ಮಮ್ಮ ಮಮ್ಮ ಎಂದು ಹೇಳಿ ಮಿಲನ ಮಾಡುತ್ತಾ ವ್ಯವಹರಿಸುತ್ತಿರುವುದನ್ನು ನೋಡಿದೆ. ಆದರೆ ಇದರ ಅನುಭವ ಆಗುವುದು ಉಳಿದಿತ್ತು. ಗುರುವಾರದ ದಿನ ಮಧುಬನ ಆಶ್ರಮದಲ್ಲಿ ಧ್ಯಾನಾವಸ್ಥೆಯಲ್ಲಿ ಹೋಗಿ ಶಿವಬಾಬರವರಿಗೆ ನೈವೇದ್ಯ ತೆಗೆದುಕೊಂಡು ಹೋಗುವ ಸಂದೇಶಿ ಯಾರು ಶಾರೀರಿಕ ಸಂಬಂಧದಲ್ಲಿ ಮಮ್ಮಾರವರ ಲೌಕಿಕ ತಾಯಿಯಾಗಿದ್ದರೋ, ಆ ಲೌಕಿಕ ತಾಯಿಯು ತನ್ನ ಲೌಕಿಕ ಮಗುವನ್ನೇ ತನ್ನ ಅಲೌಕಿಕ ತಾಯಿಯ ಸಂಬಂಧದಿಂದ ಮತ್ತು ಮಮ್ಮಾರವರು ತಮ್ಮ ಲೌಕಿಕ ತಾಯಿಯ ಜೊತೆ ಅಲೌಕಿಕ ಮಗುವಿನ ಸಂಬಂಧದಿಂದ ವ್ಯವಹಾರ ಮಾಡುತ್ತಿರುವುದನ್ನು ನೋಡಿ. ನೋಡಿ ಬಾ ಇಲ್ಲಿ ಬಾಯಿಜಿಯವರು ತಿಳಿಸ್ತಾ ಇದ್ದಾರೆ, ಇವರು ಮಮ್ಮಾರವರು ತಮ್ಮ ತಾಯಿಯನ್ನು ಅಲೌಕಿಕ ಮಗುವಿನ ರೂಪದಲ್ಲಿ ನೋಡ್ತಾ ಇದ್ದರು. ಅದೇ ರೀತಿಯಾಗಿ ಅವರ ತಾಯಿ ತಮ್ಮ ಮಗುವನ್ನು ಅಲೌಕಿಕ ಮಗುವಿನ ರೂಪದಲ್ಲಿ ನೋಡ್ತಾ ಇದ್ರು ಅಂತ ತಿಳಿಸ್ತಾ ಇದ್ದಾರೆ. ಮತ್ತು ಮೊದಲ ಸಲ ನಾನು ಈ ದೃಶ್ಯವನ್ನು ನೋಡಿದಾಗ ನನಗೆ ರೋಮಾಂಚನವಾಯಿತು. ಮಮ್ಮಾರವರ ಮುಂದೆ ಅವರ ಲೌಕಿಕ ತಾಯಿ ವೃದ್ಧೆಯಾಗಿದ್ದರೂ ಸಹ ಸತ್ಯವಾಗಿಯೂ ಮಮ್ಮಾರವರ ಮಗಳಿನ ಸಮಾನವೇ ಎಂದು ಅನಿಸುತ್ತಿತ್ತು. ಯಾವ ರೀತಿ ಸಂಸ್ಕಾರ, ಸ್ವಭಾವ ಮತ್ತು ಕರ್ತವ್ಯ ಬದಲಾವಣೆಯಾಗುವುದರಿಂದ ಮನುಷ್ಯನ ಪೂರ್ತಿ ವಾತಾವರಣ ಹಾಗೂ ಅವರ ಪೂರ್ತಿ ಸಂಬಂಧವೇ ಪರಿವರ್ತನೆ ಆಗುತ್ತದೆಯೋ, ಈ ಸತ್ಯತೆಯ ಸತ್ಯತೆಯ ಮುದ್ರೆ ಆ ಗಳಿಗೆಯಲ್ಲಿಯೇ ನನ್ನ ಮೇಲೆ ಬಂದು ಬಿಟ್ಟಿತು. ನನ್ನ ಪೂರ್ಣ ಲೌಕಿಕ ಪರಿವಾರವು ಜ್ಞಾನ ಮಾರ್ಗದಲ್ಲಿ ನಡೆಯುತ್ತಿದ್ದಂತಹ ಸೌಭಾಗ್ಯಶಾಲಿ ನಾನಾಗಿದ್ದೆ. ಆ ಕ್ಷಣದ ಅನುಭವದಿಂದ ಲೌಕಿಕ ಸಂಬಂಧಗಳನ್ನು ಅಲೌಕಿಕದಲ್ಲಿ ಪರಿವರ್ತನೆ ಮಾಡಿಕೊಳ್ಳುವುದರಲ್ಲಿ ಬಹಳ ಸಹಯೋಗ ದೊರೆಯಿತು. ಮಮ್ಮ ದೈವಿ ಗುಣಗಳ ಸಂಪೂರ್ಣ ಸಾಕ್ಷಾತ್ ದೇವಿಯಾಗಿದ್ದರು. ಅವರ ಸಂಕಲ್ಪ ಕಲ್ಲು ಬಂಡೆಯಂತೆ ಸ್ಥಿರವಾಗಿತ್ತು. ಅವರ ಮಾತು ಮಧುರ ಹಾಗೂ ಸಾರಯುಕ್ತ, ಕರ್ಮವು ಶ್ರೇಷ್ಠ ಹಾಗೂ ಯುಕ್ತಿಯುಕ್ತವಾಗಿತ್ತು. ಮಮ್ಮ ಎಷ್ಟು ಯೋಗಯುಕ್ತ, ಗಂಭೀರ ಮತ್ತು ಶಾಂತರಾಗಿರುತ್ತಿದ್ದರೆಂದರೆ ಅವರ ಅಕ್ಕಪಕ್ಕದ ವಾತಾವರಣದಲ್ಲಿ ಆಳವಾದ ಶಾಂತಿ ನೆಲೆಸುತ್ತಿತ್ತು. ಅದು ಎಲ್ಲರಿಗೂ ಪ್ರತ್ಯಕ್ಷವಾಗಿ ಅನುಭವ ಆಗುತ್ತಿತ್ತು. ಅವರು ನಡೆಯುತ್ತಾ ಓಡಾಡುತ್ತಾ ಇರುವಾಗ ಪ್ರಕಾಶಗ್ರಹ ಮತ್ತು ಶಕ್ತಿಗ್ರಹ, light house and might house ಆಗಿದ್ದಾರೆಂದು ಅನಿಸುತ್ತಿತ್ತು. ಮಮ್ಮಾರವರ ಚಲನೆ ಸೂಕ್ಷ್ಮ ದೇವತೆಯಂತೆ ಇತ್ತು. ಆಶ್ರಮವಾಸಿಯವರಿಗೆ ಮಮ್ಮ ಯಾವಾಗ ಅವರ ಹತ್ತಿರದಿಂದ ಹೋದರು ಮತ್ತು ಯಾವಾಗಿನಿಂದ ಅವರ ಹಿಂದೆ ನಿಂತಿದ್ದಾರೆ, ಯಾವಾಗಿನಿಂದ ಅವರ ಕಾರ್ಯವನ್ನು ನೋಡುತ್ತಾ ನೋಡುತ್ತಿದ್ದಾರೆ ಎಂದು ತಿಳಿಯುತ್ತಲೇ ಇರಲಿಲ್ಲ. ಮಮ್ಮಾರವರ ಮಾತು ಬಹಳ ಮಧುರ, ಸ್ನೇಹಯುಕ್ತ ಮತ್ತು ಗೌರವಪೂರ್ಣವಾಗಿರುತ್ತಿತ್ತು. ಮಮ್ಮಾರವರು ನನ್ನನ್ನು ಸದಾ ಬ್ರಜ್ಮೋಹನ್ಜಿ ಎಂದು ಹೇಳುತ್ತಾ ಕರೆಯುತ್ತಿದ್ದರು. ಪತ್ರದಲ್ಲಿ ಅವರು ನನಗೆ ಸದಾ ಮುದ್ದಾದ ಬ್ರಜ್ಮೋಹನ್ಜಿ ಎಂದು ಬರೆಯುತ್ತಿದ್ದರು. ಪತ್ರದ ಮೂಲಕ ಅಥವಾ ವ್ಯಕ್ತಿಗತವಾಗಿ ಭೇಟಿ ಮಾಡಿದಾಗ ಅವರು ಎಲ್ಲಕ್ಕಿಂತ ಮೊದಲು ಶಾರೀರಿಕ ಆರೋಗ್ಯದ ಸ್ಥಿತಿಗತಿಗಳನ್ನು ಅವಶ್ಯವಾಗಿ ಕೇಳುತ್ತಿದ್ದರು. ಆ ಅಲೌಕಿಕ ತಾಯಿಗೆ ಮಕ್ಕಳಲ್ಲಿ ಎಷ್ಟು ಅಪಾರವಾದ ಪ್ರೀತಿ ಇತ್ತೋ ಅಷ್ಟೇ ಪ್ರೀತಿ ಯಾವುದೇ ಲೌಕಿಕ ತಾಯಿಗೆ ಹೇಗಿರುತ್ತದೆ? ನನಗಂತೂ ಮಮ್ಮಾರವರೇ ನನ್ನ ಲೌಕಿಕ ತಾಯಿಯೂ ಆಗಿದ್ದಾರೆಂದು ಅನಿಸುತ್ತಿತ್ತು. ಮಕ್ಕಳಾದ ನಾವು ಎಂದಾದರೂ ಮಮ್ಮಾರವರೊಂದಿಗೆ ಪ್ರೇಮದಲ್ಲಿ ನಿಯಮವಿಲ್ಲ ಎಂಬ ಗಾದೆ ಮಾತಿನ ಅನುಸಾರ ಮಮ್ಮಾರವರು ಯಾವುದಾದರೂ ಕಾರ್ಯವನ್ನು ಮಾಡಿದ ಮಾಡಿರೆಂದು ಹೇಳಿದಾಗ ಅದರಲ್ಲಿ ನಮ್ಮ ಸೋಮಾರಿತನ ಪ್ರದರ್ಶಿಸಿದಂತಹ ಸಮಯದಲ್ಲಿ ಮಮ್ಮಾರವರು ನಮಗೆ ಬಹಳ ಪ್ರಿಯವಾದ ವಿಧಾನದಿಂದ ಕರ್ಮಗಳ ಗುಹ್ಯಗತಿಯ ಬಗ್ಗೆ ಎಚ್ಚರಿಕೆಯನ್ನು ನೀಡುತ್ತಿದ್ದರು. ಒಂದು ಸಲ ಮಮ್ಮ ಅಂಬಾಲ ಛಾವಣಿ ಸೇವಾ ಕೇಂದ್ರಕ್ಕೆ ಆಗಮಿಸಿದ್ದಾಗ ನಾನು ಕೆಲಸ ಮಾಡುತ್ತಿದ್ದ ನಂಗಲ್ ಎಂಬ ಊರಿನಿಂದ ಅವರನ್ನು ಭೇಟಿ ಮಾಡಲು ಹೋದೆ ಮತ್ತು ಅಲ್ಲಿ ಅವರೊಂದಿಗೆ ನಂಗಲ್ಗೆ ಬರುವಂತೆ ಕೇಳಿಕೊಂಡೆ. ಮಮ್ಮ ಹೇಳಿದರು, ಕೆಲವು ದಿನಗಳ ನಂತರ ಒಂದು ಕಾರ್ಯಕ್ರಮ ಮಾಡಿರಿ ಎಂದು. ಆದರೆ ನಾನು ಅವರ ಭಾವಾರ್ಥವನ್ನು ತಿಳಿಯದೆ ಮತ್ತೊಮ್ಮೆ ಅವರನ್ನು ನಾಳೆಯೇ ಬನ್ನಿರಿ ಎಂದು ಹೇಳಿದೆ. ಆಗ ಮಮ್ಮ ಹೇಳಿದರು, ನಾನಂತೂ ಬರುತ್ತೇನೆ, ಆದರೆ ಅನ್ಯ ಆತ್ಮರು ಪಂಜಾಬಿನ ಭಿನ್ನ ಭಿನ್ನ ಕೇಂದ್ರಗಳಿಂದ ನನ್ನನ್ನು ಅಂಬಾಲದಲ್ಲಿ ಭೇಟಿ ಮಾಡಲು ಬರುತ್ತಾರೆ. ಅವರು ನಿರಾಶರಾಗುತ್ತಾರೆ. ಅದರ ಹೊರೆ ನಿಮ್ಮ ಮೇಲೆ ಬೀಳುತ್ತದೆ. ಆಗ ನನಗೆ ತಿಳಿಯಿತು, ಕೆಲವು ದಿನಗಳ ನಂತರ ಮಮ್ಮ ನಂಗಲ್ಗೆ ಬರುವ ಕಾರ್ಯಕ್ರಮದ ಸೂಚನೆ ಎಲ್ಲರಿಗೂ ಸಿಗಲೆಂಬ ಕಾರಣದಿಂದಲೇ ಕೆಲವು ದಿನಗಳ ನಂತರ ಬರುತ್ತೇನೆ ಎಂದು ಮಮ್ಮ ಹೇಳಿದರು. ನಂತರ ನಾನು ಅವರ ಮಾತನ್ನು ಒಪ್ಪಿಕೊಂಡೆ ಮತ್ತು ಅವರು ಸ್ವಲ್ಪ ದಿನಗಳ ನಂತರ ನಂಗಲ್ಗೆ ಆಗಮಿಸಿದರು. ಇದರಿಂದ ಮಮ್ಮಾರವರ ಪ್ರೀತಿಪೂರ್ವಕ ಮತ್ತು ನಿಯಮಬದ್ಧ ಲವ್ಫುಲ್ ಆ್ಯಂಡ್ ಲಾಫುಲ್ ಎಂಬ ಎರಡೂ ಯೋಗ್ಯತೆಗಳನ್ನು ಜೊತೆ ಜೊತೆಯಲ್ಲಿ ಎಷ್ಟೊಂದು ಕುಶಲತೆಯಿಂದ ಪ್ರಯೋಗ ಮಾಡುತ್ತಿದ್ದರು ಎಂದು ತಿಳಿಯಿತು. ಅವರ ಪ್ರೇಮಕ್ಕಾಗಿ ನಿಯಮವನ್ನು ಮತ್ತು ನಿಯಮಕ್ಕಾಗಿ ಪ್ರೇಮವನ್ನು ಬಿಡುತ್ತಿರಲಿಲ್ಲ. ನೋಡಿ, ಮಮ್ಮಾರವರು ಬಾಯಿಜಿಯವರಿಗೆ ಹೇಳ್ತಾರೆ, ಈಗ ನನಗೆ ನಿಮ್ಮ ನೀವಿದ್ದ ಊರಿಗೆ ಬರೋಕ್ಕಾಗಲ್ಲ, ಒಂದಿನ ಪ್ರೋಗ್ರಾಮ್ ಫಿಕ್ಸ್ ಮಾಡಿ, ಆವಾಗ ನಾನು ಬರ್ತೇನೆ ಅಂತ. ಅಂದರೆ ಇಲ್ಲಿ ಬಂದಿರುವ ಕಾರಣ ಎಲ್ಲ ಆತ್ಮಗಳಿಗೆ ನಿರಾಶೆ ಆಗಬಾರ್ದು. ಅದೇ ರೀತಿಯಾಗಿ ಇನ್ನೊಮ್ಮೆ ಎಲ್ಲ ಆತ್ಮರು ನಾನು ಅಲ್ಲಿಗೆ ಬರುವ ವಿಷಯ ತಿಳಿದು ಎಲ್ಲರೂ ಅದು ಪ್ರಾಪ್ತಿಯನ್ನು ಪಡ್ಕೊಳ್ಳಿ ಅನ್ನುವ ಉದ್ದೇಶದಿಂದ ಮಮ್ಮಾರವರು ಬಾಯಿಜಿಯವರಿಗೆ ತಿಳಿಸಿದ್ದಾರೆ. ಸಾಕಾರ ಮಮ್ಮಾರವರಂತೂ ರುದ್ರಜ್ಞಾನ ಯಜ್ಞದ ಕಾರ್ಯಭಾರವನ್ನು ಸಂಭಾಲನೆ ಮಾಡುವುದರಲ್ಲಿ ಪಿತಾಶ್ರೀಯವರಿಗೆ ಅಂತ್ಯದವರೆಗೂ ಜೊತೆ ನೋಡಿ ನೀಡಿದರು. ಆದರೆ ಮಮ್ಮಾರವರು ಸಂಪೂರ್ಣರಾದ ನಂತರ ಅವ್ಯಕ್ತ ಮಮ್ಮಾರವರ ಆಗಮನ ಸಂದೇಶದ ತನುವಿನನ್ನೇ ಆದಾಗ ಅವರು ಮೊಟ್ಟ ಮೊದಲನೆಯದಾಗಿ ಏನು ಹೇಳಿದರು ಎಂದು ನಮ್ಮ ನಮ್ಮ ತಮಗೆ ಗೊತ್ತೇನು?
ಮಮ್ಮ ಆ ಸಮಯದಲ್ಲಿ ಇದ್ದಂಥ ಮಕ್ಕಳಿಗೆ ಇದನ್ನೇ ಹೇಳಿದರು. ಈಗ ಮಕ್ಕಳಾದ ತಾವು ಯಜ್ಞದ ಕಾರ್ಯಭಾರ ಮಾಡುವುದರಲ್ಲಿ ಪಿತಾಶ್ರೀಯವರಿಗೆ ಪೂರ್ಣ ಸಹಯೋಗ ಕೊಡಬೇಕು. ಪಿತಾಶ್ರೀಯವರು ವೃದ್ಧರಾಗಿದ್ದಾರೆ. ಮಮ್ಮ ಹೋದ ಮೇಲೆ ಅವರ ಮೇಲೆ ಅಧಿಕ ಹೊರೆ ಆಗಬಾರದು ಎಂದು ಇಷ್ಟು ಪಿತಾಸ್ನೇಹಿಯಾಗಿದ್ದರು ನಮ್ಮ ಮಮ್ಮ. ಮಮ್ಮಾರವರು ಸಂಪೂರ್ಣ ಆಗುವುದಕ್ಕಿಂತ ಸ್ವಲ್ಪ ದಿನಗಳ ಹಿಂದೆ ನಾನು ಆಬೂರಿಗೆ ಹೋದಾಗ ಏನು ನಡೆಯಿತೋ ಆ ಘಟನೆಯನ್ನು ನಾನು ಎಂದಿಗೂ ಮರೆಯಲು ಸಾಧ್ಯವಿಲ್ಲ. ಒಂದು ದಿನ ನಾನು ಬೆಳಗಿನ ತರಗತಿಯ ನಂತರ ನಕ್ಕಿ ಲೇಕ್ನವರೆಗೆ ಸುತ್ತಾಡಲು ಹೊರಟು ಹೋದೆ. ಪೂರ್ತಿ ಸುತ್ತಿಕೊಂಡು ವಾಪಸ್ಸು ಬರುವಾಗ ನಾನು ಆಶ್ರಮದ ಸಮೀಪ ಬಂದೆ. ಆಗ ಮಮ್ಮಾರವರು ಅವರ ಬ್ರಾಹ್ಮಣಿ ಜಮುನಾ ಸಹೋದರಿ ಜೊತೆ ಪಾಂಡವ ಭವನದಿಂದ ನಕ್ಕಿ ಲೇಕ್ ಕಡೆಗೆ ಹೋಗುತ್ತಿರುವುದನ್ನು ನೋಡಿದೆ. ಮಮ್ಮಾರವರನ್ನು ನೋಡುತ್ತಿದ್ದಂತೆ ನನಗಂತೂ ಖುಷಿಯ ಪಾರವೇ ಇರಲಿಲ್ಲ. ಮಮ್ಮಾರವರು ಸ್ವಲ್ಪ ಸುತ್ತಾಡಿಕೊಂಡು ಬರಲು ಹೋಗುತ್ತಿದ್ದಾರೆ ಎಂದು ಜಮುನಾ ಅಕ್ಕನವರು ಹೇಳಿದಾಗ ನಾನು ಪುನಃ ಹಿಂದಿರುಗಿ ಅವರ ಜೊತೆ ವಿಹಾರಕ್ಕೆ ಹೋದೆ. ನಡೆಯುತ್ತಾ ನಡೆಯುತ್ತಾ ನಾವು ಅನಾದಾರ ಪಾಯಿಂಟ್ಗೆ ಹೋಗುವ ರಸ್ತೆ ಹತ್ತಿರ ಬಂದು ತಲುಪಿದೆವು. ಆಗ ಮಮ್ಮ ಹೇಳಿದರು, ನಡೆಯಿರಿ, ಇದು ಅನಾದರ ಪಾಯಿಂಟ್ವರೆಗೆ ಹೋಗೋಣ ಎಂದು. ನಾನಂತೂ ಬಹಳ ಹರ್ಷಿತನಾದೆ ಮತ್ತು ಮಮ್ಮಾರವರ ಜೊತೆ ಭಿನ್ನ ಭಿನ್ನ ಮಾತುಗಳನ್ನು ಆಡುತ್ತಾ ಆನಂದಚಕಿತನಾಗುತ್ತಿದ್ದೆ. ನಾನು ಹೇಳಿದೆ, ಮಮ್ಮ, ಈಗಂತೂ ನಾನು ಬ್ರಜ್ಮೋಹನ್ ಆಗಿದ್ದೇನೆಂದು ನಿಮಗೆ ತಿಳಿದಿದೆ ಮತ್ತು ತಾವು ಮಮ್ಮ ಆಗಿದ್ದರೆಂದು ನನಗೆ ತಿಳಿದೆ. ಆದರೆ ಸತ್ಯುಗದಲ್ಲಿ ಇದೆಲ್ಲ ನೆನಪಿನಲ್ಲಿ ಇರುವುದಿಲ್ಲ ಎಂದು. ಮಮ್ಮ ರಹಸ್ಯಪೂರ್ಣವಾದ ರೀತಿಯಲ್ಲಿ ಮುಗುಳ್ನಗುತ್ತಿದ್ದರು. ಮಮ್ಮಾರವರ ಜೊತೆಗಿನ ಆ ಮಿಲನ, ಖುಷಿ ಪಡುವುದು ಇವುಗಳಿಂದ ಎಷ್ಟೊಂದು ಸುಖದ ಅನುಭವವಾಗುತ್ತಿತ್ತು ಎಂದರೆ ಪೂರ್ಣ ದಾರಿಯಲ್ಲಿ ಖುಷಿಯಿಂದ ರೋಮಾಂಚನವಾಗುತ್ತಿತ್ತು ಮತ್ತು ನಾನು ಪುನಃ ಇಷ್ಟೊಂದು ದೂರ ನಡೆದಿದ್ದೇನೆ ಎಂದು ನನಗೇ ಗೊತ್ತೇ ಆಗಲಿಲ್ಲ. ಮಮ್ಮಾರವರು ದಿನವೂ ಇಷ್ಟು ದೂರ ಹೋಗುವುದಿಲ್ಲವೆಂದು ಜಮುನಾ ಅಕ್ಕನವರು ಹೇಳಿದರು. ಮಾರನೇ ದಿನ ಮಮ್ಮ ಮತ್ತು ಬಾಬಾರವರು ನನ್ನ ಜೊತೆ ಫೋಟೋ ತೆಗೆಸಿಕೊಂಡರು. ಆ ಫೋಟೋ ಇಂದಿಗೂ ನನ್ನ ಕೊಠಡಿಯಲ್ಲಿ ಇದೆ. ಆದರೆ ಸ್ವಲ್ಪ ದಿನಗಳಲ್ಲೇ ತಾಯಿಯು ನಮ್ಮಿಂದ ದೂರವಾಗುವರು ಮತ್ತು ಅದು ಈ ಕಲ್ಪದ ನಮ್ಮ ಅಂತಿಮ ಮಿಲನವಾಗುವುದು ಎಂಬ ವಿಚಾರ ನನ್ನ ಕನಸಿನಲ್ಲಿಯೂ ಸಹ ಇರಲಿಲ್ಲ. ಆದರೆ ಮಮ್ಮಾರವರಿಗೆ ಈ ಎಲ್ಲ ವಿಷಯಗಳು ತಿಳಿದಿದ್ದವು ಮತ್ತು ಬಹುಶಃ ಇದಕ್ಕಾಗಿ ಆ ದಿನ ನನಗೆ ಇಷ್ಟೊಂದು ಪ್ರೀತಿಯನ್ನು ಕೊಟ್ಟರೆಂದು ನನಗೆ ಅನಿಸುತ್ತಿದೆ. ಅಚ್ಚಾ, ಓಂ ಶಾಂತಿ.